ಮುಳಬಾಗಿಲು ಜನ ಜಾತಿ ಪಕ್ಷ ನೋಡುದಿಲ್ಲ. ಮುಂದೆ ನಾಯಕನಾಗ್ಬೇಕಾದ್ರೆ ನಾಯಕನ ಗುಣ ಲಕ್ಷಣ ಬರಬೇಕಾಗುತ್ತೆ. ಇವತ್ತು ಪ್ರತಿ ಕ್ಷಣ, ಪ್ರತಿ ಮನೆಯಲ್ಲಿ, ಪ್ರತಿ ಸಾವಲು, ಪ್ರತಿ ಮದುವೆಯಲ್ಲಿ, ಪ್ರತಿ ಮಕ್ಕಳಲ್ಲಿ ನಾಯಕನಾಗ್ಬೇಕಾದ್ರೆ ನಮ್ಮ ದುಡಿಮೆ ಇಂಪಾರ್ಟೆಂಟು, ನಮ್ಮ ನಾಯಕತ್ವ ಇಂಪಾರ್ಟೆಂಟು. ಮುಳಬಾಗಿಲು ಜನ ಜಾತಿ ಪಕ್ಷ ನೋಡುದಿಲ್ಲ. ನಾನು ಒಂದೇ ಹೇಳ್ತೀನಿ, 2018 ಅಲ್ಲಿ ನಾನು 60 ದಿವಸ ಇದ್ದಂಗೆ ಬಂದೆ, 3,000 ಓಟಿಂದ ನಾನು ಸೋಲಿಸಿದ್ರು. ಅವತ್ತಿಂದ ಇಲ್ಲಿ ತನಕ ನಾನು ನಿಮ್ಮನ್ನು ಬಿಡ್ಲಿಲ್ಲ. ಬಹುಶಃ ಆಲಂಗೂರು ಸೀರಣ್ಣ ಇದ್ದಾಗ ಕೂಡ 45,000 ಓಟ್ ತಗೊಂಡಿದ್ರು. ಆಮೇಲೆ ಮುನಿಜಪ್ಪ 39,000 ಓಟ್ ತಗೊಂಡಿದ್ದ. ಆಮೇಲೆ ನಾನು 67,000 ಓಟ್ ತಗೊಂಡೆ. ಅಗೇನ್ 30,000 ಜನ ಯಥೇಚ್ಛ ಓಟ್ ಹಾಕಿ ಯಾವ ಪಕ್ಷ ಯಾವ ಜಾತಿ ಅಂತ ನೋಡಿಲ್ಲ, ನನಗೆ ಅಧಿಕಾರವನ್ನು ಕೊಟ್ಟರು. ಯಾಕೆ ಹೇಳಿ ಗೊತ್ತಾ? ಅಯ್ಯೋ ಪಾಪ ನಮ್ಮ ಹತ್ರ ಇದಾನೆ ಅಂತ. ಇವತ್ತು ಮುಳಬಾಗಿಲು ಜನ ಮನ್ಸು ಮಾಡಿದ್ರೆ ಯಾವ ವ್ಯಕ್ತಿ ಬೇಕಾದ್ರೆ ಅಧಿಕಾರ ಕೊಡ್ತಾರೆ. ಯಾರೇ ಅಧಿಕಾರ ಬೇಕಂತ ಮನ್ಸಲ್ಲಿ ನಿಮ್ಗಿದ್ರೆ ಬರ್ತಕ್ಕಂಥ ಕ್ಯಾಂಡಿಡೇಟ್ ನನ್ನ ಮಾತು ಇದೊಂದು ವಿಷಯ, ಒಂದು ವಿಷಯ ಹೇಳ್ತೀನಿ ನಿಮ್ಗೆ. ಮುಂದೆ ನೀವು ವಿಧಾನಸಭಾ ಗೆಲ್ಬೇಕು, ನಾವು ನಾಯಕರಾಗಬೇಕು, MP ಆಗ್ಬೇಕು, MLA ಆಗ್ಬೇಕು ಅಂತ ಮನ್ಸಲ್ಲಿದ್ರೆ ಬಂದು ಇವ್ರ ಹತ್ರ ದುಡಿರಿ, ಇವ್ರು ನಿಮ್ ಕೈ ಹಿಡಿತಾರೆ. ಯಾವಾಗೋ ಶೋಕಿಗೋಸ್ಕರನೋ ಶಂಗೋಲಿಗೋಸ್ಕರನೋ ಹಬ್ಬಕ್ಕೋಸ್ಕರ ಬಂದ್ಬಿಟ್ಟು ಅಲ್ಲಾಡ್ಸೋದು ನಮ್ಮವ್ರ ಕೈ ಹಿಡಿದಿಲ್ಲ. ಪ್ರತಿ ಕ್ಷಣ, ಪ್ರತಿ ಸಾವಲ್ಲೂ, ಪ್ರತಿ ಮದುವೆಲ್ಲೂ ನೀವಿದ್ದಾಗ ನನಗೇನ್ ಸಿಂಪತಿ ಕ್ರಿಯೇಟ್ ಆಯ್ತು, ಎಲ್ರಿಗೂ ಹಂಗೆ ಆಗುತ್ತೆ. ಈ ಮುಳಬಾಗಿಲು ತಾಲೂಕೆ ಅಂದ್ರೆ ಒಂದು ಸಂತೆ ಇದ್ದಂಗೆ. ಯಾವಾಗ ಎಲೆಕ್ಷನ್ ಟೈಮಲ್ಲಿ ಬಂದ್ಬಿಡ್ತಾರೆ, ಒಂದು ಸುಮಾರು ಕ್ಯಾಂಡಿಡೇಟ್ ಬಂದ್ಬಿಡ್ತಾರೆ. ಅಲ್ಲ, ತಪ್ಪು ಇದು. ಮುಂದೆ ನಾಯಕನಾಗ್ಬೇಕಾದ್ರೆ ನಾಯಕನ ಗುಣ ಲಕ್ಷಣ ಬರ್ಬೇಕಾಗುತ್ತೆ. ಇವತ್ತು ಪ್ರತಿ ಕ್ಷಣ, ಪ್ರತಿ ಮನೆಯಲ್ಲಿ, ಪ್ರತಿ ಸಾವಲು, ಪ್ರತಿ ಮದುವೆಯಲ್ಲಿ, ಪ್ರತಿ ಮಕ್ಕಳಲ್ಲಿ ನಾಯಕನಾಗ್ಬೇಕಾದ್ರೆ ನಮ್ಮ ದುಡಿಮೆ ಇಂಪಾರ್ಟೆಂಟು, ನಮ್ಮ ನಾಯಕತ್ವ ಇಂಪಾರ್ಟೆಂಟು, ನಾವು ಕೊಡೋ ಸಾಕ್ರಿಫೈಸ್ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಸೊ ಮುಂದಿನ ದಿವಸದಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ, ಸರ್ವೇ ಜನ ಸುಖಿನೋ ಭವಂತು, ಇಡೀ ಮುಳಬಾಗಿಲು ತಾಲೂಕು ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಸಂದರ್ಭಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲ ನನ್ನ ನಗರಸಭಾ ಸದಸ್ಯರಿಗೆ ನಾನು ತಲವಾಗಿ ನಮಸ್ಕರಿಸ್ತಾ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ.